ಅಣ್ಣ ಅಣ್ಣ ಬಾಣ, ಮೊದಲು ಊಟ ಮಾಡು, ಆಮೇಲೆ ಬೇಕಾದ್ರೆ ಕೆಲಸ ಮಾಡುವಂತೆ.
ಈಗ ಬಂದೇನಮ್ಮ ಈಗ ಬಂದೇನಮ್ಮ ಸುಮಾ? ಸಾಹುಕಾರ ಬರುವುದ್ರೊಳಗಾಗಿ ಈ ಕಟ್ಟಿಗೆ ಒಡೆದು ಬೇಗನೆ ತೋಟದಲ್ಲಿ ನೇಗಲು ಹೊಡೆಯಲು ಹೋಗಬೇಕಮ್ಮ. ಬೇಗ ಊಟ ಬಡಿಸುವ.
ಹೌದಣ್ಣ, ಅಂಥ ಸೌಕರ್ಯ ನಮಗೆ ಸಿಕ್ಕಿದ್ದು ನಮ್ಮ ಪುಣ್ಯನೇ ಸರಿ. ನಾವು ಅವ್ರು ಹೇಳಿದ ಹಾಗೆ ಎಲ್ಲ ಕೆಲಸವನ್ನು ಮಾಡಿ ಅವರ ಪ್ರೀತಿಗೆ ಪಾತ್ರರಾಗಬೇಕು. ಆವಾಗಲೇ ನಮಗೂ ಕೂಡ ಒಳ್ಳೇದು. ಬಾಣ, ಸಮಯ ಬಹಳ ಆಗ್ತಾ ಇದ್ರೆ ಮೊದಲು ಊಟ ಮಾಡುವಂತೆ. ಬಾ, ಕೈ ತೊಳೆದು. ಅಣ್ಣ, ಏನಣ್ಣ ಇದು? ಏನಿನ ಕೈಗಳಿಗೆ ಅದೆಷ್ಟೊಂದು ಗಾಯವಾಗಿದೆ ಅಲ್ಲ ಅಣ್ಣ? ಯಾಕಣ್ಣ ಈ ಬಡವರ ಮೇಲೆ ಆ ದೇವರಿಗೆ ಯಾಕಣ್ಣ ಎಷ್ಟೊಂದು ಕೋಪ?
ಸುಮಾ, ಯಾಕಮ್ಮ ಹೇಳುತ್ತಿರುವಿ? ಬೇಡಮ್ಮ, ನಿನ್ನ ಕಣ್ಣಿನಿಂದ ಒಂದು ಹನಿ ನೀರು ಹೊರ ಬಂದರೆ ಈ ನಿನ್ನ ಅಣ್ಣನ ಕಣ್ಣಿನಲ್ಲಿ ರಕ್ತವೇ ಹರಿದು ಬರ್ತದೆ ತಂಗಿ, ರಕ್ತವೇ ಹರಿದು ಬರ್ತದೆ. ನಾವು ನಮ್ಮ ಹಣೆ ಬರದಲ್ಲಿ ಬರೆದದ್ದನ್ನು ಅನುಭವಿಸಲೇಬೇಕಮ್ಮ, ಅನುಭವಿಸಲೇಬೇಕು ತಂಗಿ. ಕಷ್ಟವೆಂದು ಕೈ ಕಟ್ಟಿ ಕುಳಿತರೆ ನಡೆಯಬೇಕಲ್ಲಮ್ಮ ಈ ಬಡವರ. ಇಂದು ನೌಕರಿ ಪಡೀಬೇಕೆಂದರೆ ಕೊಡಬೇಕು ಲಕ್ಷಾನ ಗಂಟಲಿ ಹಣ. ಅಷ್ಟೊಂದು ಹಣ ಎಲ್ಲಿದೆಯಮ್ಮ ನಮ್ಮ ಹತ್ತಿರ? ಸರ್ಕಾರಿ ನೌಕರಿ ಮಾಡಿ ನಮ್ಮ ಹೊಟ್ಟೆ ತುಂಬಿಸಿಕೊಳ್ಳುವ ಬದಲು ರೈತನಾಗಿ ಈ ಭೂತಾಯಿಯ ಸೇವೆ ಮಾಡಿದರೆ ಇಡೀ ದೇಶದ ಜನರ ಹೊಟ್ಟೆ ತುಂಬಿಸಬಹುದಮ್ಮ, ಇಡೀ ದೇಶದ ಜನರ ಹೊಟ್ಟೆ ತುಂಬಿಸಬಹುದು. ಅದಕ್ಕೆಂದೇ ನಮ್ಮ ಹಿರಿಯರು ಹೇಳಿಲ್ಲವೇ, ರೈತ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂದು. ಇರಲಿ ಬಾರಮ್ಮ, ಏನಿದೆ ಹಿಂದಿನ ವಿಶೇಷ ಊಟ?
ವಿಶೇಷ ಊಟ ಮತ್ತೇನಿದೆ ಅಣ್ಣ ಈ ಬಡವರಿಗೆ? ಮನೇಲಿ ಏನೂ ಇರಲಿಲ್ಲ, ಅಕ್ಕಿ ಇತ್ತು, ಅದರಲ್ಲೇ ಗಂಜಿ ಮಾಡ್ಕೊಂತಿದ್ದೀನಿ. ಬಾ, ಗಂಜಿ ಕುಡಿಯುವಂತೆ.
ಸುಖಮ್ಮ, ಸುಮ, ಯಾಕಮ್ಮ ಅಳುತ್ತಿರುವೆ? ಬೇಡಮ್ಮ, ಗಂಜಿ ಅಮೃತಕ್ಕೆ ಸಮಾನ ಕೇಳಿಲ್ಲವೇ ನೀನು? ಹೇಮರೆಡ್ಡಿ ಮಲ್ಲಮ್ಮ ಗಂಜಿ ಅಂಬಲಿಯನ್ನು ಕುಡಿದು ದನಗಳ ಮೇಸುತ್ತಾ ಪಡೆದಿಲ್ಲವೇ ಆ ಮಲ್ಲಿಕಾರ್ಜುನನ ದರ್ಶನ?
ಇರಲಿ ಬಾರಮ್ಮ, ಇಬ್ಬರು ಕೂಡಿಯೇ ಕುಡಿಯೋಣ.
ಆನಂದ, ಇದೇನು ಇದೇನು ನಿಮ್ಮ ಸ್ಥಿತಿ? ಪದವೀಧರರಾದ ನೀವು ಈ ರೀತಿ ಮಾಡುವುದೇ?
ಮತ್ತೇನು ಮಾಡಲಿ ರಾಧಾ, ಪರಿಸ್ಥಿತಿಗೆ ತಕ್ಕಂತೆ ಹೊಂದಿಕೊಂಡು ಹೋಗಬೇಕಲ್ಲ. ಪದವಿದಾರನಾದರೇನು, ಬುದ್ಧಿವಂತನಾದರೇನು, ಈ ವಿಧಿ ಆಟದ ಮುಂದೆ.
ಆನಂದ, ಏನು ನೀನು ಮಾತನಾಡುತ್ತಿರುವುದು? ನೀನು ಪಡೆದ ಕ್ವಾಲಿಫಿಕೇಶನ್ ಏನು? ನೀನು ಮಾಡುತ್ತಿರುವ ಕೆಲಸ ಆದರೂ ಏನು? ಯಾವುದಾದರೂ ಒಂದು ನೌಕರಿ ಪಡೆದುಕೊಂಡು ಸುಖ ಜೀವನ ಮಾಡಬಹುದಿತ್ತಲ್ಲವೇ?
ಅಮರ್, ನಮ್ಮಂತ ಬಡವರು ಪಡೆಯುವ ಕ್ವಾಲಿಫಿಕೇಶನ್ ಇಂದು ಕೇವಲ ಖಾಲಿ ಫಿಕ್ಷನ್ ಆಗಿ ಬಿಟ್ಟಿದೆ. ಇಂದಿನ ಜಗತ್ತಿನಲ್ಲಿ ಭ್ರಷ್ಟಾಚಾರವೇ ತುಂಬಿ ತುಳುಕುತ್ತಿರುವಾಗ ಸರ್ಕಾರಿ ನೌಕರಿ ಶ್ರೀಮಂತರಿಗೆ ಮಾತ್ರ ಮೀಸಲು. ಇನ್ನು ಖಾಸಗಿ ಸಂಸ್ಥೆಯಲ್ಲಿ ನೌಕರಿ ಕೇಳಬೇಕೆಂದರೆ ದೊರಡೆತನ, ವೈಭಾಚಾರದ ಅಪವಾದ ಹೊತ್ತು ಮನೆಯಿಂದ ಹೊರ ಬಂದವರು ನಾವಾದಾಗ ಯಾರು ಕೊಡಬೇಕಪ್ಪ ನಮಗೆ ಕೆಲಸ? ಉದ್ಯೋಗವಿಲ್ಲದೆ ಬೀದಿ ಬೀದಿ ತಿರುಗುವ ನಮಗೆ ತುತ್ತು ಕೂಳು ಕೊಟ್ಟು ಈ ಭೂತಾಯಿಯ ಸೇವೆ ಮಾಡಲು ಅವಕಾಶ ನೀಡಿದ ನಮ್ಮ ಸಾಹುಕಾರನಿಗೆ ನಂಬಿಗಸ್ತ ರೈತನಾಗಿ ಬಾಳುವೆ ವಿನಃ ನನಗೆ ಯಾವ ನೌಕರಿಯೂ ಬೇಡವಪ್ಪ, ನನಗೆ ಯಾವ ನೌಕರಿಯೂ ಬೇಡ. ನನಗಿರುವ ಒಂದೇ ಒಂದು ಆಸೆ ಏನೆಂದರೆ ನನ್ನ ಮುದ್ದಿನ ತಂಗಿಯನ್ನು ಒಳ್ಳೆ ಮನೆಗೆ ಕೊಟ್ಟು ಸೇರಿಸಬೇಕೆಂಬುದು ಮಾತ್ರ ಮಿತ್ರ, ಒಳ್ಳೆ ಮನೆಗೆ ಕೊಟ್ಟು ಸೇರಿಸಬೇಕೆಂಬುದು ಮಾತ್ರ.
ಆನಂದ, ನೀನು ನನ್ನ ಯಾವುದೇ ಮಾತಿಗೆ ಒಪ್ಪದಿದ್ದರೂ ಸರಿ, ಆದರೆ ನಾನು ಕೇಳುವ ನನ್ನದೊಂದು ಕೊನೆಯ ಮಾತಿಗೆ ಮಾತ್ರ ನೀನು ಒಪ್ಪಲೇಬೇಕು.
ಅದೇನು ಕೇಳು ಮಿತ್ರ, ಈ ಬಡವನಿಂದ ಆಗುವುದಾದರೆ ಪ್ರಾಣ ಕೊಟ್ಟಾದರೂ ಆ ಮಾತು ನಡೆಸಿಕೊಡುವೆ.
ನೋಡು ಆನಂದ, ಸುತ್ತಿ ಬಳಸಿ ಮಾತನಾಡೋದ್ರಲ್ಲಿ ನನಗೆ ಆಸಕ್ತಿ ಇಲ್ಲ. ನೀನು ಮತ್ತು ಸುಮಾ ಒಪ್ಪುವುದಾದರೆ ಅವಳ ಕೈ ಹಿಡಿಯಲು ನಾನು ಸಿದ್ಧ.
ಅಮರ್, ಏನು ಮಾತನಾಡ್ತಿರ್ವೆ ನೀವು? ನೀವೇನು, ನಿಮ್ಮ ಅಂತಸ್ತೇನು? ನಮ್ಮನ್ನು ನೋಡಿ ಅಪಹಾಸ್ಯ ಮಾಡುತ್ತಿರುವೆ ಏನಪ್ಪ, ಅಪಹಾಸ್ಯ ಮಾಡುತ್ತಿರುವೆ ಏನು?
ಇಲ್ಲ ಮಿತ್ರ, ಅಪಹಾಸ್ಯ ಅಲ್ಲ ಮಿತ್ರ, ನಿಜವಾಗೂ ಹೇಳುತ್ತಿರುವೆ. ಆನಂದ, ಅಂದು ನನ್ನ ಓದಿಗೆ ನಿನ್ನ ತಂಗಿ ಸಹಾಯ ಮಾಡದೆ ಹೋಗಿದ್ದರೆ ಈ ಅಮರ್ ಬಿಕಾರಿ ಅಮರನಾಗುತ್ತಿದ್ದ ವಿನಃ ಎಸ್ ಪಿ ಅಮರನಾಗುತ್ತಿರಲಿಲ್ಲ.
ಅಂದರೆ ನೀನೀಗ ಎಸ್ ಪಿ ಆಗಿ ಬಂದಿರುವೆಯಾ? ತುಂಬಾ ಸಂತೋಷ ಅಮರ್, ತುಂಬಾ ಸಂತೋಷ. ಆದರೆ
ಆದರೆ ಎಂಬ ಆತಂಕದ ಉತ್ತರ ಬೇಡ ಮಿತ್ರ ನನಗೆ. ಒಂದು ದಿನ ನನ್ನೊಂದಿಗೆ ನನ್ನಣ್ಣ ಜಗಳವಾಗಿ ಪರೀಕ್ಷೆಗೆ ಹಣವಿಲ್ಲದೆ ಚಿಂತಿಸುತ್ತಿರುವಾಗ ನಿನ್ನ ತಂಗಿ ದೇವತೆಯಾಗಿ ಬಂದು ತನ್ನ ಕೊರಲ್ಲಿರುವ ಚೈನು ತೆಗೆದುಕೊಟ್ಟು, ನೋಡಿ, ನೀವು ಮತ್ತೊಮ್ಮೆ ಬರುವಾಗ ಕೇವಲ ಅಮರರಾಗಿ ಬರಬಾರದು, ಎಸ್ ಪಿ ಅಮರರಾಗಿ ಬರಬೇಕೆಂದು ಹೇಳಿದಳು. ಅಂದು ಬರಿದಾದ ಅವಳ ಕೊರಳಿಗೆ ಇಂದು ಮಾಂಗಲ್ಯ ಸೂತ್ರ ಕಟ್ಟಿ ನನ್ನ ಅರ್ಧಾಂಗಿಯಾಗಿಸಿಕೊಳ್ಳಬೇಕೆಂದು ಅಂದೇ ನಿರ್ಧರಿಸಿರುವೆ. ದಯವಿಟ್ಟು ನನ್ನ ಆಸೆ ನಿರಾಸೆ ಮಾಡಬೇಡ ಮಿತ್ರ.
ಬೇಡಪ್ಪ ಅಮರ್, ಬೇಡ. ಇದಕ್ಕೆ ನಿಮ್ಮ ಅಣ್ಣನವರು ಒಪ್ಪುವುದಿಲ್ಲಪ್ಪ, ಒಪ್ಪುವುದಿಲ್ಲ.
ನೋಡಿ, ಅವರ ಒಪ್ಪಿಗೆಯನ್ನು ಪಡೆದುಕೊಂಡು ನಿಮ್ಮ ಒಪ್ಪಿಗಾಗಿ ನಾವು ಕಾದಿದ್ದೇವೆ.
ಸರಿ, ನನ್ನೊಪ್ಪಿಗೆ ಇದೆ. ಸುಮಾ, ನಿನಗಿಷ್ಟ ಇದೆ ಎಲ್ಲವೋ ಹೇಳಿಬಿಡಮ್ಮ.
ಅಣ್ಣ, ಯಾಕೆ ರೀತಿ ಮಾತಾಡ್ತೀಯ ಅಣ್ಣ? ನಿನ್ನಿಷ್ಟನೇ ಈ ನನ್ನ ತಂಗಿ ಇಷ್ಟ ಕೂಡ. ಆದ್ರೆ ನಾನು ಮದುವೆ ಆಗ್ಬೇಕಾದ್ರೆ ನೀನು ಕೂಡ ನನಗೊಂದು ಮಾತನ್ನ ನಡೆಸ್ಕೊಡ್ಬೇಕು.
ಅದು ಏನು ಕೇಳಮ್ಮ. ಈ ನಿನ್ನ ಅಣ್ಣ ಬದುಕಿರುವುದೇ ನಿನ್ನ ಜೀವನ ಸುಖಕ್ಕೋಸ್ಕರ ತಂಗಿ, ನಿನ್ನ ಜೀವನ ಸುಖಕ್ಕೋಸ್ಕರ.
ನೋಡೋಣ, ನಾನು ಮದುವೆ ಆಗ್ಬೇಕು ಅಂದ್ರೆ ನನ್ನ ಮದುವೆ ದಿನಾನೇ ನೀನು ರಾಧಾಳ ಕೈ ಹಿಡಿಬೇಕು.
ಸು
ರಾಧಾ ನನ್ನ ಅತ್ತಿಗೆಯಾಗಿ ನನ್ನ ಮನೆಗೆ ಬರಬೇಕು.
ಸುಮಾ, ಈ ಮಾತೊಂದನ್ನು ಬಿಟ್ಟು ಕೇಳಮ್ಮ. ಬೇಕಂದರೆ ನನ್ನ ಪ್ರಾಣವನ್ನೇ ಕೇಳಿ ಸಂತೋಷದಿಂದ ಕೊಟ್ಟು ಬಿಡುವೆ.
ಅಣ್ಣ, ನಿನ್ನ ಪ್ರಾಣವನ್ನು ತೆಗೆಯುವಂತ ಕಟುಕಿ ಎಲ್ಲ ಅಣ್ಣ ಈ ನನ್ನ ತಂಗಿ. ಒಟ್ನಲ್ಲಿ ರಾಧಾ ನನಗತ್ತಿಗೆಯಾಗಿ ಬಂದ್ರೆ ನನಗಷ್ಟೇ ಸಾಕು.
ರಾಧಾ, ದಯವಿಟ್ಟು ನನ್ನನ್ನು ಮರೆತು ಬಿಡೆ. ನಾನು ನಿನ್ನಷ್ಟು ಶ್ರೀಮಂತನಲ್ಲ, ನಾನೊಬ್ಬ ಬಡ ರೈತ.
ನೋಡಿ, ಅದು ಯಾವತ್ತೂ ಸಾಧ್ಯವಿಲ್ಲ. ದೇಹವನ್ನು ಒಬ್ಬರಿಗೊಪ್ಪಿಸಿ, ಮನಸ್ಸನ್ನ ಒಬ್ಬರಿಗೊಪ್ಪಿಸಿ, ದೇಹವನ್ನ ಮತ್ತೊಬ್ಬರಿಗೊಪ್ಪಿಸೋಕೆ ಯಾವತ್ತೂ ಸಾಧ್ಯವಿಲ್ಲ. ನೋಡು, ನಾನು ಬಡ ರೈತನ ಮಡದಿಯಾಗಿ ನಿಮ್ಮ ಜೊತೆಯಲ್ಲಿ ಬಾಳಿ ಬದುಕ್ತೇನೆ.
ನಿರಾಕರಿಸಬೇಡ ಆನಂದ, ಒಪ್ಪಿಕೊಂಡು ಬಿಡು. ರಾಧಳನ್ನು ಮದುವೆಯಾಗದೆ ನಿನ್ನ ತಂಗಿಯ ಬಾಳಿಗೆ ನೀನೇ ಮುಳ್ಳಾಗಬೇಡ.
ನೋಡೋಣ, ನೀನು ಒಂದೇ ವೇಳೆ ಒಪ್ಪದೇ ಇದ್ರೆ ನನಗೂ ಕೂಡ ಈ ಮದುವೆನೇ ಬೇಡ.
ಸುಮಾ, ಬೇಡಮ್ಮ, ನೀನು ಪಡಿತಿರುವ ಕಷ್ಟ ಇಲ್ಲಿಗೆ ಕೊನೆಯದಾಗಲಿ. ಸರಿ, ನೀ ಹೇಳಿದಂತೆ ರಾಧಳೆ ನಿನ್ನತ್ತಿಗೆ. ಈಗ ಸಂತೋಷವಾಯಿತು ತಾನೆ?
ಆನಂದ ಆನಂದ ಮದುವೆಗೆ ಬೇಗನೆ ಸಿದ್ಧತೆ ಮಾಡಿಕೊಂಡು ಬಿಡು. ನಾವಿನ್ನು ಬರುತ್ತೇವೆ. ಬಾರಾದ, ಹೋಗೋಣ.
ಗುಡಿಸಲು ಮಾಲು ಏನೇ ಇರಲಿ ಗಂಡನ ಮನೆಯಲ್ಲಿ, ಕಷ್ಟವು ಸುಖವು ಸಾವಿರೇದರು ಬಂದರು ಬರಲಿ, ಗಂಡನ ದೇವರು ಒಂದು ಸ್ವರ್ಗ ಕಾಣವ್ವ ಅಲ್ಲಿ. ಗಂಜಿಯ ಕುಡಿದರು ಗಂಡನ ಮನೆಯೂ ಲೇಸವ್ವ, ಗಂಜಿಯ ಕುಡಿದರು ಗಂಡನ ಮನೆಯೂ ಲೇಸವ್ವ, ಗಂಡನ ಮನೆ ಲೇಸವ್ವ. ಗಂಡನ ದೇವರು ಎಂದು ತಿಳಿದು ನಡೆಯವ್ವ, ಗಂಡನು ದೇವರು ತಿಳಿಯವ್ವ. ಈ ಮಾತನು ಮರೆಯದೆ, ಈ ಹೆಜ್ಜೆಯ ತಪ್ಪದೆ, ಗರತಿ ನೀನಾಗಿ ಗುಣವಂತಿಯಾಗಿ ತವರಿನ ಹೆಸರನ್ನು ತಾರವ್ವ. ಗಂಜಿಯ ಕುಡಿದರು ಗಂಡನ ಮನೆಯು ಲೇಸವ್ವ, ಹೇ ಗಂಡನ ಮನೆ ಲೇಸವ್ವ. ತಂಗಿ ಸುಮಾ, ಇಂದಿಗೆ ನಿನ್ನ ಬಾಳಿನಲ್ಲಿ ಸಂತೋಷದ ಒನರು ಮೂಡಿದಂತಾಯ್ತಮ್ಮ. ಇನ್ನು ನೀನು ಪಡುತ್ತಿರುವ ದುಃಖಕ್ಕೆ ಕೊನೆಯಾಯಿತು. ಈ ನಿನ್ನ ಅಣ್ಣನ ಆಸೆಯು ಈಡೇರಿತು. ನಡಿಯಮ್ಮ, ಹೋಗೋಣ.